ವೇದಿಕೆ ಮೇಲಿರ್ತಕ್ಕಂಥ ಜಿಲ್ಲಾಧ್ಯಕ್ಷರಾದಂಥ ಗೌತಮ್ ಅವರೇ, ಪ್ರಧಾನ ಕಾರ್ಯದರ್ಶಿಗಳಾದಂಥ
ಶೇಖರ್,
ಶೇಖರ್ ಅವರೇ, ಬ್ಲಾಕ್ ಅಧ್ಯಕ್ಷರ ಸುರೇಶ್ ಅವರೇ, ಜಗದೀಶ್ ಅವರೇ, ಹಿರಿಯ ಹಿರಿಯ ಕೃಷ್ಣೇಗೌಡ್ರೆ, ನಮಗೆ ಏನು ಜಿಲ್ಲಾಧ್ಯಕ್ಷರ ಹೇಳ್ದಂಗೆ ನಮ್ಮ ನಾಲ್ಕು ಜನಕ್ಕೆ ಎಲ್ಲ ಕ್ಷೇತ್ರಗಳಲ್ಲಿ, ಅಂದರೆ ಈ ಸೆಂಟ್ರಲ್ ಜಿಲ್ಲೆಗೆ ಸಂಬಂಧಪಟ್ಟಂಗೆ ಎಲ್ಲ ಕ್ಷೇತ್ರಗಳಲ್ಲಿ ಕಾರ್ಯಕರ್ತರನ್ನ, ಮುಖಂಡರನ್ನೆಲ್ಲ ಭೇಟಿ ಮಾಡಿ ಕಾರ್ಪೊರೇಷನ್ ಚುನಾವಣೆ ನಡೆಸೋದ್ರ ಬಗ್ಗೆ, ಈಗಾಗಲೇ ಕಾರ್ಪೊರೇಷನು ವಿಳಂಬ ಆಗಿರೋದ್ರಿಗೆಲ್ಲ ಅಧ್ಯಕ್ಷರು ಹೇಳಿದ್ದಾರೆ.
ಬ್ಲಾಕ್ ಅಧ್ಯಕ್ಷ ಸುರೇಶ್, ಜಗದೀಶ್.
ನಡೆಸೋದ್ರ ಬಗ್ಗೆ, ನಡೆಸಿದ್ರೆ ಗ್ರೇಟರ್ ಬೆಂಗಳೂರು ಮಾಡಬೇಕಾ, ಹಾಲಿ ಮಾಡಬೇಕಾ, ಅಲ್ಲಿ ನಾವು ಕಾಂಗ್ರೆಸ್ಸು ಅಧಿಕಾರಕ್ಕೆ ಬರ್ತೀವಾ ಅಂತ ಕಾರ್ಯಕರ್ತರ ಮುಖಂಡರ ಅಭಿಪ್ರಾಯ ಕೇಳಿ ನಮ್ಗೆ ವರದಿ ಕೊಡಿ ಅಂತೇಳಿ ನಮ್ಮ ರಾಜ್ಯ ಅಧ್ಯಕ್ಷರಾದಂಥ ಡಿ.ಕೆ. ಶಿವಕುಮಾರ್ ಅವರು ಸಿದ್ದರಾಮಯ್ಯ ಅವರು ಹೇಳಿದ ಮೇರೆಗೆ ನಾವು ಈ ಜಿಲ್ಲೆಗೆ 6 ಕ್ಷೇತ್ರ ಬರುತ್ತೆ, ಈಗಾಗಲೇ 5 ಕ್ಷೇತ್ರ ಮಾಡಿದ್ವಿ. ನಿಮ್ಮ ಜನಪ್ರಿಯ ಶಾಸಕರಾದಂಥ ರಿಜ್ವಾನ್ ಸಾಹೇಬ್ರನ್ನು ಭೇಟಿ ಮಾಡಿ ಅವರು ಇವತ್ತು ಸಮಯ ಕೊಟ್ಟ ಮೇಲೆ ಇವತ್ತು ನಾವು ಬಂದು ಈ ಸಭೆನ ಮಾಡ್ತಾಯಿದ್ದೀವಿ. ಈ ಸಭೆಗೆ ಬಂದಿರತಕ್ಕಂಥ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ರಿಗೂ ನಾವು ಸ್ವಾಗತ ಬಯಸ್ತಾ ಇದ್ದೀನಿ. ಅದೇ ರೀತಿ ನಾನು ತುಂಬ ಜನಕ್ಕೆ ಪರಿಚಯ ಇಲ್ಲ, ಯಾಕೆಂದರೆ ನಾನು 12-13ರಲ್ಲಿ ಭಾರತೀಯ ಜನತಾ ಪಕ್ಷದಿಂದ ಮೇಯರ್ ಆಗಿದ್ದಿದ್ದು. ನಮ್ಮದು ಪದ್ಮನಾಭ ನಗರ ಮತ್ತು ಬಸವನಗುಡಿ,
ಕ್ಷೇತ್ರದ ಕ್ಯಾಂಡಿಡೇಟ್ ಆಗಿದೆ.
ಆಮೇಲೆ 13ರಲ್ಲಿ ಶಾಂತಿನಗರ BJPನಿಂದಲೇ ಹ್ಯಾರಿಸ್ ಅವ್ರ ಮೇಲೆ ಕ್ಯಾಂಡಿಡೇಟ್ ಆಗಿದೆ. 14-15ರಲ್ಲಿ ನಾನು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆದೆ.
ಅದನ್ನೇ
ಹಿಂದೆ ರೋಷನ್ ಬೇಗ್ ಸಾಹೇಬರು ಅವರು ಮಂತ್ರಿಯಾಗಿದ್ದಂಥ ಸಂದರ್ಭದಲ್ಲಿ ನಾವು ಮೇಯರ್ ಆಗಿದ್ದಿದ್ದು, ಅವ್ರ ಜೊತೆಯಲ್ಲಿದ್ದಂಥವ್ರಿಗೆ ನಾವು ಪರಿಚಯ ಇರ್ತೀವಿ. ಏಕೆಂದರೆ ಕೆಲವ್ರಿಗೆ ಪರಿಚಯ ಇಲ್ಲ, ನನಗೂ ಬಂದಾಗ ನೋಡಿಲ್ಲ ನಾವು ಅನ್ನೋ ಮಾತು ಕೇಳಿಸ್ತು, ಅದರಿಂದ ಇದನ್ನು ಹೇಳ್ತಾ ಇದ್ದೀನಿ. ಈಗ ಅಧ್ಯಕ್ಷರು ಹೇಳಿದ ರೀತಿಯಲ್ಲಿ ಈ ಶಿವಾಜಿನಗರದಲ್ಲಿ ಬರ್ತಕ್ಕಂಥ ಈಗ ಹಾಲಿ ಕ್ಷೇತ್ರಗಳು ಎಷ್ಟಿದೆ, ಮೊನ್ನೆ ಡಿಲಿಮಿಟೇಷನ್ ಮಾಡಬೇಕಾದ್ರೆ ಎಷ್ಟು ನೀವು ವಾರ್ಡ್ಗಳು ಮಾಡಿದ್ದೀರಿ, ಮುಂದೆ ಗ್ರೇಟರ್ ಬೆಂಗಳೂರು ಆದರೆ ಯಾವ ರೀತಿ ಅಂತ ನಿಮ್ಮ ಸಲಹೆಗಳನ್ನೆಲ್ಲ ಕೊಟ್ಟರೆ ನಾವು ಅದನ್ನು ರಾಜ್ಯ ಅಧ್ಯಕ್ಷರಿಗೆ ಅದನ್ನು ನಿಮ್ಮದೊಂದೇ ಕ್ಷೇತ್ರ ಬಾಕಿ ಇದ್ದಿದ್ದು ನಾವು ಈ ಜಿಲ್ಲೆಗೆ ಸಂಬಂಧಪಟ್ಟಂಗೆ ಎಲ್ಲ ವರದಿ ನೀಡಿ ನಾವು ಮುಂದೆ ಏನು ಚುನಾವಣೆ ಈಗೆಲ್ಲ ಈ ಇದೆಲ್ಲ ಮೂಡ ಇದರೆಲ್ಲ ಹಗರಣಗಳೆಲ್ಲ ಜನಾಂದೋಲನ ಅದರಲ್ಲೆಲ್ಲ ಶಾಸಕರೆಲ್ಲ ಹೋಗೋರೆ. ನಾವು ಮೊನ್ನೆ ಬಿಡದಿ, ರಾಮನಗರ, ಚನ್ನಪಟ್ಟಣ ಎಲ್ಲ ಹೋಗಿ ಬಂದ್ವಿ. ಇವತ್ತು ಮಂಡ್ಯಕ್ಕೆ ಹೋಗ್ಬೇಕಾಗಿತ್ತು, ಈ ಕಾರ್ಯಕ್ರಮ ಇರೋದ್ರಿಂದ ಹೋಗಲಿಲ್ಲ. ತಾವುಗಳು ಸಹ ಆ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಅಂತ ನಾನು ಮನವಿ ಮಾಡ್ತೀನಿ. ನಾಳೆ ಇಲ್ಲಿ ಫ್ರೀಡಮ್ ಪಾರ್ಕಲ್ಲಿನೂ ಶೋಷಿತ ಹಿಂದುಳಿದ ವರ್ಗಗಳಿಂದ ರಾಜ್ಯಪಾಲರ ವಿರುದ್ಧವಾಗಿ ಒಂದು ಧರಣಿ ಸತ್ಯಾಗ್ರಹ ಐತೆ, ಅದರಲ್ಲಿನೂ ಭಾಗವಹಿಸಿ.
ಮತ್ತು ಈ ಸಂಘಟನೆ ದೃಷ್ಟಿಯಿಂದ ಇನ್ನೂ ಹೆಚ್ಚಾಗಿ ಸ್ಲಮ್ ಮೋರ್ಚಾ ಇಲ್ಲ ಅಂದರೆ ಸ್ಲಮ್ ಮೋರ್ಚಾ ಮಾಡಿ ಅಂತ ಹೇಳಿದ್ದಾರೆ. ಅದೇ ರೀತಿ ಅಪಾರ್ಟ್ಮೆಂಟದು ಒಂದು ಸಂಘಟನೆ ಮಾಡಿ ಅಂತ ಹೇಳಿದ್ದಾರೆ. ಆಟೋಗಳು ಸಂಘ, ಕಾರುಗಳು ಏನು ಊಬರು ಅವೆಲ್ಲ ಇದೆಯಲ್ಲ, ಆ ಸಂಘಗಳನ್ನೆಲ್ಲ ಮಾಡಿ ಆ ಮತದಾರರನ್ನು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಸೆಳೆಯುವಂಥ ಕೆಲಸವನ್ನು ಮಾಡಿ ಅಂತ ಅಧ್ಯಕ್ಷರು ನಮ್ಮ ಜಿಲ್ಲಾಧ್ಯಕ್ಷರಿಗೆ ನಮಗೆಲ್ಲ ಇದನ್ನು ತಿಳಿಸಿ ಅಂತ ಹೇಳಿದ್ದಾರೆ. ಇನ್ನೆಲ್ಲ ನೀವೆಲ್ಲ ಚುನಾವಣೆಗಳೆಲ್ಲ ಮಾಡಿದ್ದೀರಿ. ಎರಡು ಬಾರಿನೂ ನಮ್ಮ ಇಲ್ಲಿ ಸತತವಾಗಿ ಕಾಂಗ್ರೆಸ್ ಪಕ್ಷ ಶಿವಾಜಿನಗರ ಒಂದು ಸಾರಿ ಏನೋ BJP ಬಿಟ್ಟರೆ ಉಳ್ದಂಗೆಲ್ಲ ಕಾಂಗ್ರೆಸ್ ಪಕ್ಷನೇ ಗೆದ್ಕೊಂಡು ಬರ್ತಾ ಇದೆ. ಅದಕ್ಕೆಲ್ಲ ನೀವೇ ಕಾರಣಕರ್ತರಾಗಿರ್ತೀರಿ. ಮತ್ತು ನಿಮ್ಗೆ ಯಾವ ರೀತಿ ಚುನಾವಣೆ ಮಾಡಬೇಕು, ಏನು ಈ ಕಾರ್ಪೊರೇಷನ್ನು ಯಾವ ರೀತಿ ಮಾಡಿದ್ರೆ ನಮಗೆ ಎರಡು ಮೂರು ಮಾಡಿದ್ರನ ಇಲ್ಲ ಹಾಲಿ ಮಾಡಿದ್ರನ ಗ್ರೇಟರ್ ಬೆಂಗಳೂರು ಮಾಡಿದ್ರನ ಯಾವುದು ನಮಗೆ ಅನುಕೂಲ ಆಗುತ್ತೆ ಅಂತ ಹೇಳಿ ನೀವು ಬಂದಿರತಕ್ಕಂಥ ಮುಖಂಡರು ಸಲಹೆ ನೀಡಬೇಕು ಅಂತೇಳಿ ಮನವಿ ಮಾಡ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.